ಸದನದಲ್ಲಿ rahul gandhi ಶೈವಾಸ್ತ್ರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ.
So I'd like to start by showing an image of our refuge.
ಬರೋಬ್ಬರಿ 10 ವರ್ಷಗಳ ನಂತರ ಸದನದಲ್ಲಿ ಪ್ರಜಾತಂತ್ರಕ್ಕೆ ನಿಜವಾದ ಧ್ವನಿ ಸಿಕ್ಕಿದೆ. ನಿರಂಕುಶ ಪ್ರಭುತ್ವದ ಮದದಲ್ಲಿ ತೇಲುತ್ತಿರುವಂತೆ ಭಾಸವಾಗುತ್ತಿದ್ದ ಆಡಳಿತ ಪಕ್ಷ ವಂದನಾ ಪ್ರಸ್ತಾವ ಅಧಿವೇಶನದ ಮೊದಲ ದಿನವೇ ಪ್ರತಿಪಕ್ಷದ ನಾಯಕ ರಾಹುಲ್ ದಾಳಿಗೆ ತತ್ತರಿಸಿ ಹೋಗಿದೆ. ನಾನ್ ಬಯೋಲಾಜಿಕಲ್ ಪ್ರಧಾನಿ ಅಕ್ಷರಶಃ ಕಕ್ಕ ಬಿಕ್ಕಿಯಾಗಿ ಕೂತಿದ್ರು. ನಡುವೆ ಎದ್ದು ಮತ್ತೆ ರಾಹುಲ್ ಹಿಂದೂ ವಿರೋಧಿ ಎಂದು ಸದನದ ದಿಕ್ಕನ್ನ ಬದಲಿಸುವಂತಹ ಅವರ ಯತ್ನ ವಿಫಲವಾಯಿತು.
पूरे हिंदू समाज को हिंसक कहना ये गंभीर विषय है।
bjp को, आपको नहीं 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 नहीं, नरेंद्र modi जी पूरा हिंदू समाज नहीं है, bjp पूरा हिंदू समाज नहीं है।
ಪಕ್ಷದ ಸದಸ್ಯರು, ಸಹೋದ್ಯೋಗಿಗಳು ಎಲ್ಲ ಗರಬಡಿದವರಂತೆ ಅಲ್ಲಿ ಕೂತಿದ್ರು. ಅವರ ಪರಮಾತ್ಮ ಅಮಿತ್ ಶಾ ಏರು ಧ್ವನಿಯಲ್ಲಿ ಜೀವವೇ ಇರಲಿಲ್ಲ. ಇವರ ಮಾತಿಗೆ ಯಾರೂ ಕ್ಯಾರೆ ಅನ್ನದಂತಿದ್ರು. ರಕ್ಷಣಾ ಸಚಿವರ ರಕ್ಷಣೆಗೂ ಅಲ್ಲಿ ಯಾರೂ ಬರುವ ಸ್ಥಿತಿಯಲ್ಲಿ ಇರಲಿಲ್ಲ. rahul gandhi ಅವರ ಅಗ್ನಿವೀರ ಶಿವಾಸ್ತ್ರ ಬರ ಸಿರಿಲಿನಂತೆ ಅವರನ್ನ ಎರಗ್ತಾ ಇತ್ತು. ಆ ಏಟಿಗೆ ಅರೇ, ನಾವೆಂದುಕೊಂಡಂತಹ ಪಪ್ಪು ನಮ್ಮ ಕೈಗೆ ಚಿಪ್ಪು ಬರುವ ಹಾಗೆ ಮಾಡುವ ದಿನಗಳು ದೂರ ಇಲ್ಲ ಎನ್ನುವ ಆತಂಕ ಆ ಆಡಳಿತ ಪಕ್ಷದ ಸದಸ್ಯರಲ್ಲಿ ಮನೆ ಮಾಡಿದಂತೆ ಅನಿಸ್ತಾ ಇತ್ತು. ಸದನದಲ್ಲಿ rahul gandhi ಶಿವನ ಭಾವಚಿತ್ರವನ್ನ ತೋರಿಸ್ತಾ ಇದ್ದಂತೆ ಈ ಹಿಂದಿನ ಲೋಕಸಭೆಯಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಇದ್ದಂತಹ ಪ್ರತಿಪಕ್ಷವನ್ನ ಹಿಗ್ಗ ಮುಗ್ಗ ಹಣಿಯಲು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಎಂಬಂತೆ ಆಕ್ರಮಣಕಾರಿಯಾಗಿ ಎರಗ್ತಾ ಇದ್ದ ಆಡಳಿತ ಪಕ್ಷ ಸದನದಲ್ಲಿ ದಿಕ್ಕೇ ತೋಚದಂತೆ ಅಲ್ಲಿ ಕುಳಿತಿತ್ತು. ನನ್ನ ಮೇಲೆ 20ಕ್ಕೂ ಹೆಚ್ಚು ಕೇಸನ್ನ ಹಾಕಿದ್ರಿ, 2 ವರ್ಷಗಳ ಕಾಲ ಜೈಲಿಗೆ ಅಟ್ಟುವಂತಹ ಪ್ರಯತ್ನ ಮಾಡಿದ್ರಿ, ಮನೆಯನ್ನ ಕಸಿದುಕೊಂಡಿದ್ರಿ, ಆದರೆ ನಾನು ಹೆದರಲಿಲ್ಲ. ಶಿವ ನನಗೆ ಧೈರ್ಯ ತುಂಬಿದ, ಸ್ಫೂರ್ತಿ ನೀಡಿದ, ಹೆದರಬೇಡ, ಹೆದರಿಸಬೇಡ ಮತ್ತು ಸತ್ಯದ ಹಾದಿಯಲ್ಲಿ ಸಾಗು ಎಂಬ ಶಿವತತ್ವ ನನಗೆ ನೆನಪಾಯಿತು ಎಂದು rahul gandhi ಮಾತಿಗೆ ಆಡಳಿತ ಪಕ್ಷದವರ ಅಂತರಂಗ ಒಂದು ಕ್ಷಣ ವಿಲವಿಲ ಎಂದಿರಬೇಕು. ಎಲ್ಲ ಮೌನದಲ್ಲಿ ಸಹಮತ ವ್ಯಕ್ತಪಡಿಸಿದಂತೆ ಅಲ್ಲಿ ಕಾಣ್ತಾ ಇತ್ತು. ಶಿವನ ಕೊರಳಲ್ಲಿ ಇದ್ದಂತಹ ನಾಗರಹಾವು ಹೆದರಬೇಡ, ಹೆದರಿಸಬೇಡ ಎನ್ನುವುದರ ಸಂಕೇತ, ಕೊರಳ ರುದ್ರಾಕ್ಷಿ ತಪಭಾವದ ಸಂಕೇತ ಮತ್ತು ತ್ರಿಶೂಲ ಅಸ್ತ್ರ ನೆಲಕ್ಕೆ ಊರಿ ಒಂದು ಕೈಯಲ್ಲಿ ಢಮರುಗ ಹಿಡಿದಿರುವುದು ಅಹಿಂಸೆಯ ಸಂಕೇತ ಹಾಗೂ ಮುಖ್ಯವಾಗಿ ಮತ್ತೊಂದು ಕೈ ಅಭಯ ಹಸ್ತದ ಸಂಕೇತ.
ಧೈರ್ಯವಾಗಿರಿ, ಸತ್ಯದ ಹಾದಿಯಲ್ಲಿ ನಾನು ನಿಮ್ಮ ಜೊತೆಗಿರುವೆ ಎನ್ನುವಂತಹ ಅಭಯ ಅದು. ಇದು ನಿಜವಾದ ಅಹಿಂಸೆಯ ಸಂದೇಶ. ಹಿಂದೂ ಆದವನು ಹಿಂಸೆಯನ್ನ ಅನುಸರಿಸಲಾರ, ಯಾರಿಗೂ ಹೆದರಲ್ಲ, ಯಾರನ್ನು ಹೆದರಿಸೋಕೆ ಹೋಗಲ್ಲ. ಈ ಮಧ್ಯೆ rahul gandhi ಆಡಳಿತ ಪಕ್ಷದ bjp ಸದಸ್ಯರತ್ತ ನೋಡಿ, ನೀವು ಹಿಂದೂ ಎಂದು ಹೇಳಿಕೊಳ್ಳುವವರು ಭಯ ಹುಟ್ಟಿಸುವಂತಹ ಕೆಲಸ ಮಾಡ್ತಾ ಇದ್ದೀರಿ, ದ್ವೇಷವನ್ನ ಹರಡ್ತಾ ಇದ್ದೀರಿ, ಅಲ್ಪಸಂಖ್ಯಾತರ ಬಗ್ಗೆ ದ್ವೇಷವನ್ನ ಹರಡ್ತಾ ಇದ್ದೀರಿ, ಹೆದರಿಸ್ತಾ ಇದ್ದೀರಿ ಎಂದು ರಾಹುಲ್ ಪ್ರಬುದ್ಧತೆಗೆ ತತ್ತರಿಸಿದ ನಾನ್ ಬಯಾಲಜಿಕಲ್ ಪ್ರಧಾನಿ ಎದ್ದು ನಿಂತು ಎಲ್ಲ ಹಿಂದೂಗಳು ಹಿಂಸಾವಾದಿಗಳು ಎನ್ನುವ ಈ ಮಾತು ಗಂಭೀರವಾದ ವಿಷಯ ಎನ್ನಬೇಕಾಗಿ ಅಲ್ಲಿ ಬಂತು. ಆದರೆ ಇಲ್ಲಿ ಒಂದಂತೂ ಸ್ಪಷ್ಟ, ಇದೇ ಮೊದಲ ಬಾರಿಗೆ ಪ್ರಧಾನಿ ಅಧಿಕೃತ ಪ್ರತಿಪಕ್ಷದ ನಾಯಕನ ಗುಡುಗಿಗೆ ಎದ್ದು ನಿಲ್ಲಬೇಕಾಯಿತು, ಪ್ರತಿಕ್ರಿಯೆ ನೀಡಬೇಕಾಯಿತು. ಪಾಪ ಪ್ರಧಾನಿ ಮುಖದಲ್ಲಿ ಭಯಂಕರ ಒತ್ತಡ ಅಲ್ಲಿ ಕಾಣಿಸ್ತಾ ಇತ್ತು. ಕಾಡಿನ ರಾಜ ಸಿಂಹದ ಎದೆಗೆ ಚೂಪು ಕೊಂಬು ಏರಿಸಿ ಪಕ್ಕೆಲುಬುಗಳ ಛಿದ್ರ ಛಿದ್ರ ಮಾಡಿದ ಕಾಡಮ್ಮೆಯ ಕೆಚ್ಚೆದೆಯಂತೆ rahul gandhi ಗುಡುಗಿದ್ದರ ಫಲವಾಗಿ ಇಡೀ ಸದನ ಇಂದು ಪ್ರಜಾತಂತ್ರದ ಸುಂದರತೆ ಮತ್ತು ಮಹತ್ವವನ್ನು ಮನದಟ್ಟು ಮಾಡಿಕೊಳ್ಳುವ ಹಾಗಾಯಿತು. ಬಹುಶಃ ಈ ಸಲದ ಜನಾದೇಶ ಇದುವೇ ಆಗಿತ್ತು. ಇನ್ನು rahul gandhi ಸದನದಲ್ಲಿ ಕೈಯಲ್ಲಿ ಹಿಡಿದು ತೋರಿಸಿದ ಶಿವನ ಪೋಸ್ಟರ್ ಏನೆಲ್ಲ ಸಾಂಕೇತಿಸಿತು? ಪ್ರತಿ ಸಲ ಕೇಳಿಸ್ತಾ ಇದ್ದ ಜೈ ಶ್ರೀರಾಮ್ ಘೋಷದಂತೆ ಈ ಸಲ ಹರ ಹರ ಮಹಾದೇವ ಎನ್ನುವ ಘೋಷವನ್ನ ಸಾಂಕೇತಿಸಿತು. ರಾಮ, ಹನುಮ ಮತ್ತು ಶಂಖನಾದದಂತೆ ಶಿವ, ಮಹಾದೇವ ಢಮರುಗದ ನಾದ ಮಾರ್ದನಿಸಿತು. ರಾಮಬಾಣದಂತೆ ತ್ರಿಶೂಲ ಅಸ್ತ್ರ ಎನಿಸಿತು. ಅದರ ಅಹಿಂಸಾ ಮಂತ್ರದ ಮಹತ್ವ ಅರಿವಾದಂತೆ ಅನಿಸಿತು. ಹಿಂಸೆಯನ್ನ ವಿರೋಧಿಸಿದ ಬುದ್ಧನದ್ದು ಶಾಂತಿಯ ಅಭಯ ಹಸ್ತ, ಮಹಾವೀರನದ್ದು ಕೂಡ ಅಭಯ ಹಸ್ತ, ಗುರುನಾನಕ್, ಜೀಸಸ್ ಕ್ರೈಸ್ತ್ ಅವರದ್ದು ಕೂಡ ಅಭಯ ಹಸ್ತ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅನುಸರಿಸಿದಂತಹ ಇಸ್ಲಾಂ ಧರ್ಮದ ಪವಿತ್ರ ಕುರ್ಆನ್ನ ಶಾಂತಿ, ಅಹಿಂಸೆ ಮತ್ತು ಸತ್ಯಪರವಾದಂತಹ ಸಂದೇಶ. ಹೀಗೆ ಈ ನೆಲದ ಅಹಿಂಸಾ ಪರಂಪರೆಯ ಒಂದು ಉತ್ತಮ ಪಾಠವನ್ನ rahul gandhi ಸದನದ ಮುಂದಿಟ್ಟಂತಹ ಬಗೆಯಲ್ಲಿ ಮಹತ್ವದ ಶಕ್ತಿ ಅದಮ್ಯವಾಗಿತ್ತು. ಗಾಂಧಿ ಅವರ ವೈಷ್ಣವ ಜನತೋ ಭಜನೆ ಯಾಕೋ ನೆನಪಾಯಿತು. rahul gandhi ಅವರ ಶಿವನ ಪೋಸ್ಟರ್ ಇಲ್ಲಿ ಪರೋಕ್ಷವಾಗಿ ಪಾಲಿಟಿಕ್ಸ್ ಅನ್ನು ಕೂಡ ನೆನಪು ಮಾಡಿತು. ಕೆಲವೇ ತಿಂಗಳಲ್ಲಿ ನಡೆಯಲಿರುವಂತಹ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿ ಈ ಶಿವ ಮಹಿಮೆ ಯಾವ ಪರಿಣಾಮ ಬೀರುತ್ತೆ, ಅಲ್ಲಿನ ಶಿವ ಸೈನಿಕರ ಸ್ಫೂರ್ತಿ ಹೇಗೆ ಹೆಚ್ಚಿಸುತ್ತೆ ಎನ್ನುವ ಕುತೂಹಲ ಎಲ್ಲರದ್ದು. ಅದಕ್ಕೆಲ್ಲ ಕಾದು ನೋಡಬೇಕಷ್ಟೇ. ಇದುವೇ ಈ ಹೊತ್ತಿನ ಸನ್ಮಾರ್ಗ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Sanmarga news. ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.